ಗಂಗಾವತಿ ನಗರದ ಪ್ರತಿಷ್ಠಿತ ಆಂಗ್ಲ ಮಾಧ್ಯಮ ಶಾಲೆಯಾದ ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಇಂಜಿನಿಯರಿಂಗ್ ದಿನಾಚರಣೆ ಪ್ರಯುಕ್ತ ಸರ್ ಎಂ ವಿಶ್ವೇಶ್ವರಯ್ಯರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿ ಮಾತನಾಡಿದ ಶಾಲೆಯ ಮುಖ್ಯಸ್ಥ ನೇತ್ರಾಜ್ ಗುರುವಿನ ಮಠ ಇವರು, ಇಂಜಿನಿಯರಿಂಗ್ ದಿನವನ್ನು ಭಾರತದ ಪ್ರಖ್ಯಾತ ಸಿವಿಲ್ ಇಂಜಿನಿಯರ್ ಮತ್ತು ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮದಿನವಾದ ಸೆಪ್ಟೆಂಬರ್ 15ರಂದು ಆಚರಿಸಲಾಗುತ್ತದೆ. ರಾಷ್ಟ್ರ ನಿರ್ಮಾಣದಲ್ಲಿ ಇಂಜಿನಿಯರ್ಗಳ ಅಮೂಲ್ಯ ಕೊಡುಗೆಗಳನ್ನು ಗುರುತಿಸಲು ಮತ್ತು ಪ್ರೋತ್ಸಾಹಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ವಿಶೇಷ ದಿನದಂದು ಸೆಮಿನಾರ್ಗಳು, ಕಾರ್ಯಾಗಾರಗಳು, ಸ್ಪರ್ಧೆಗಳನ್ನು ಆಯೋಜಿಸಲಾಗುತ್ತದೆ. ಜೊತೆಗೆ ಇಂಜಿನಿಯರ್ನ ಮಹತ್ವದ ಬಗ್ಗೆ ಅರಿವು ಮೂಡಿಸಲಾಗುತ್ತದೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ತಮ್ಮ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪರೀಕ್ಷಿಸಲು ಮತ್ತು ತಮ್ಮ ವೃತ್ತಿಜೀವನದಲ್ಲಿ ಸಾಧನೆ ಮಾಡಲು ಸ್ಪರ್ಧೆಗಳು ಮತ್ತು ರಸಪ್ರಶ್ನೆಗಳನ್ನು ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡುತ್ತಿರುವ ಶಾಲಾ ಮಕ್ಕಳ ಎಲ್ಲಾ ಪಾಲಕರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯಿನಿ ಸವಿತಾ ನೇತ್ರಾಜ್ ಗುರುವಿನ ಮಠ ಅವರು ಮಾತನಾಡಿ, ಭಾರತವು ವೈಜ್ಞಾನಿಕ ಕ್ಷೇತ್ರದಲ್ಲಿ ದಿಟ್ಟ ಹೆಜ್ಜೆ ಇಡುವುದರ ಮೂಲಕ ಸಾಧನೆಯ ಹಾದಿಯಲ್ಲಿದೆ ಎಂಬುದಕ್ಕೆ ಇತ್ತೀಚಿನ ಉಡಾವಣೆಗಳು ಸಾಕ್ಷಿಯಾಗಿದೆ. ಭೂಗೋಳ, ಖಗೋಳ, ಸೂರ್ಯ, ಚಂದ್ರ, ಹಗಲು, ರಾತ್ರಿ, ಗ್ರಹಣ ಮತ್ತಿತರ ವಿಷಯಗಳನ್ನು ಶಾಲಾ ವಿದ್ಯಾರ್ಥಿಗಳಿಗೆ ತಿಳಿ ಹೇಳುವ ಕಾರ್ಯ ನಡೆಸಲಾಗುತ್ತದೆ. ಗೊತ್ತಿದ್ದ ವಿಷಯದಿಂದ ಗೊತ್ತಿಲ್ಲದ ವಿಷಯಗಳ ಕಡೆಗೆ ಸಾಗುವುದೇ ದಿನಾಚರಣೆಯ ಮೂಲ ಉದ್ದೇಶವಾಗಿದೆ. ಪಾಲಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಧನ್ಯವಾದ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ವೈಜ್ಞಾನಿಕ ಮಾದರಿಯ ವಸ್ತು ಪ್ರದರ್ಶನವನ್ನು ಪ್ರದರ್ಶಿಸಿದರು. ಮಹಾನ್ ಕಿಡ್ಸ್ ಶಾಲಾ ಶಿಕ್ಷಕರಾದ ಚಂಪಾರಾಣಿ, ಕುಮುದಿನಿ, ಸಹನಾ, ಪೂರ್ಣಿಮಾ, ಗೌಸಿಯಾ, ಸಾಲಿನಾ, ಪ್ರಶಾಂತ, ಅಖಿಲ, ಸಿದ್ದೇಶ, ರೇಷ್ಮಾ, ರೇಣುಕಪ್ರಸಾದ, ಜೇಬ, ಮಂಜುನಾಥ, ಸಂತೋಷ ಸೇರಿದಂತೆ ಪಾಲಕರಾದ ಸುನೀಲ್, ವೈದ್ಯ, ವೆಂಕಟೇಶ, ಲತಾ, ಜನಾರ್ದನ್, ಅಪಾರ ಪಾಲಕರು ಪಾಲ್ಗೊಂಡಿದ್ದರು. ವರದಿ ಶರಣಪ್ಪ, ಗಂಗಾವತಿ.
ಇನ್ನೂ ಇಂಪ್ರೂವ್ ಆಗಲಂತ ಕೇಳ್ತಿದ್ದೀವಿ ಅಷ್ಟೇ.
ಇವತ್ತು ಇಂಜಿನಿಯರ್ ದಿನದ ಆರ್ಥಿಕ ಶುಭಾಶಯಗಳು. ಮಹಾನ್ ಕಿಡ್ಸ್ ಸ್ಕೂಲಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹಿತನೂ ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಬೆಳೆಸ್ತಾ ಇದ್ದಾರೆ. ಚಿಕ್ಕ ವಯಸ್ಸಿಗೆ ಸರಿಯೂ ಇಂಜಿನಿಯರ್ ಮಾಡಬೇಕಾದಂಥ ವಿಧಾನಗಳು ಆಗಿರ್ಬೋದು, ರೋಬೋಟಿಕ್ ಐಟಮ್ ಆಗಿರ್ಬೋದು, ಲಿಫ್ಟ್ ಐಟಮ್ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಈ ಥರ ಚಿಕ್ಕ ಚಿಕ್ಕ ವಯಸ್ಸಿಗೆ ತಂತ್ರಜ್ಞಾನ ಕ್ಯೂರಿಯಾಸಿಟಿ ಬೆಳೆಸ್ತಾ ಇದ್ದಾರೆ. ಇದು ಉತ್ತಮವಾದಂಥ ನಡವಳಿಕೆ ಹಾಗೂ ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಉತ್ತೀರ್ಣಗೊಳಿಸಲು ಸಹಾಯವಾಗಿರುತ್ತದೆ. ನಮಗೆ ಈ ಸ್ಕೂಲಲ್ಲಿ ಬಿಟ್ಟಿರೋದಕ್ಕೆ ತುಂಬ ಗೌರವ ಹಾಗೂ ಹೆಮ್ಮೆ ಇದೆ ಅಂತ ವ್ಯಕ್ತಪಡಿಸ್ತೀನಿ.
ನಿಮ್ಮ ಹೆಸರು ಸರ್?
ವೆಂಕಟೇಶ್ ಕೋರ್ನಾಳ್.
ಅಂತ ಇಲ್ಲಿ ಸೈನ್ಸ್ ಪ್ರಾಜೆಕ್ಟ್ ಅಂದರೆ ಏನು ಅಂತ ಬಂದಿದ್ದೀವಿ. ಬಟ್ ಹುಡುಗರು ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿದೆ.
ಒಂದೊಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಇದೆ. ಅವರು ಕ್ರಿಯೇಟಿವಿಟಿಗೆ ಮೆಚ್ಚಬೇಕು ಮೊದಲು. ಗ್ರೂಪಲ್ಲಿ ಮಾಡಿದ್ರು, ಇಂಡಿವಿಜುವಲ್ ಆಗಿ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಹುಡುಗರೆಲ್ಲ. ಕೋಆರ್ಡಿನೇಷನ್ ಕೂಡ ಚೆನ್ನಾಗಿದೆ. ಟೀಚರ್ಸ್ ಆಗಲಿ, ಇಲ್ಲಿ ಟೋಟಲಿ ಪೇರೆಂಟ್ಸು, ಟೀಚರ್ಸು, ಹುಡುಗರು ಎಲ್ಲರೂ ಹೊಂದ್ಕೊಂಡು ಹೋಗೋದು, ಮಾಡೋದು ಪ್ರತಿಯೊಂದು ಚೆನ್ನಾಗಿ, ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ಹ್ಯಾಪಿ ಅನ್ನಿಸ್ತಿದೆ ನೋಡಿ. ಅಂತೂ ಫುಲ್ ಗ್ರೋತ್ ಎಲ್ಲ ಚೆನ್ನಾಗಿದೆ ಸರ್. ಯಾವ ಸ್ಕೂಲಲ್ಲಿ ಮಾಡ್ತಿದಾರೋ ಇಲ್ಲ ನನಗಂತೂ ಗೊತ್ತಿಲ್ಲ, ಬಟ್ ಮಹಾನ್ ಕಿಡ್ಸ್ ಸ್ಕೂಲಲ್ಲಿ ಎಲ್ಲ ಆ್ಯಕ್ಟಿವಿಟೀಸಿಗೂ ಸಾರು, ಮಕ್ಕಳು, ಟೀಚರ್ಸು ಎಲ್ಲರೂ ಅವರು ಕೋಆರ್ಡಿನೇಷನಿಂದ ಮಾಡ್ತಿದಾರಲ್ಲ, ಇನ್ನೂ ಅತ್ಯುತ್ತಮವಾಗಿ ಬೆಳಿಬೇಕಂತ ನಮ್ಮ ಇಚ್ಛೆ. ಬಟ್ ಮಕ್ಕಳಂತೂ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ. ಯಾವ್ದು ನೋಡ್ಬೇಕು, ಯಾವ್ದು ಬಿಡಬೇಕು, ಎಲ್ಲವನ್ನೂ ನೋಡ್ಕೊಂತ ಹೋಗ್ಬೇಕಂತಾನೆ ಇದೆ ನೋಡಿ. ನಮಗಂತೂ ಯಾವುದು ಬಿಡಕ್ ಆಗ್ತಿಲ್ಲ. ಅಲ್ಲಿ ನರ್ಸರಿದು ಕೂಡ ಚೆನ್ನಾಗಿ ಮಾಡಿದ್ದಾನೆ, ಸಾರಿ, LKG ಹುಡುಗ. ಅದನ್ನು ಹೋಗಿ ನೋಡ್ಬೇಕೀಗ. ಫಸ್ಟ್ LKG ಹುಡುಗರಿಗೆ ಕೂಡ ಆ ಫೀಲಿಂಗ್ ಇಲ್ಲ, ಮೀನ್ಸ್ ಎದಕ್ ಮಾಡಬೇಕು ಏನು ಅಂತ. ನನ್ನ ಮಗಳು LKG ಓದ್ತಿದ್ದಾಳೆ, ಮಾಡು ಅಂದ್ರೆ ಇಲ್ಲ ಮಮ್ಮಿ ನನಗೆ ಆಗಲ್ಲ, ಸ್ವಲ್ಪ ಸ್ಕೇರಿಂಗ್ ಇದೆ ಆಕೆಗೆ, ಮಾಡಕ್ ಆಗ್ತಿಲ್ಲ. ನೆಕ್ಸ್ಟ್ ಟೈಮ್ ಅಂತೂ ಮಾಡಿಸ್ತೀನಿ ಸರ್, ಡೆಫಿನೆಟ್ಲಿ ಮಾಡಿಸ್ತೀನಿ ನನ್ನ ಮಗಳ ಜೊತೆ.
ಸುನಿಲ್ ವೈದ್ಯ ಅಂತೇಳಿ, ನಾವು ಗಂಗಾವತಿಯವರು. ನಾವು ಆ್ಯಕ್ಚುಲಿ ನಮ್ಮ ಇಬ್ಬರು ಮಕ್ಕಳು ಕೂಡ ಇಲ್ಲೇ ಅಭ್ಯಾಸ ಮಾಡ್ತಾ ಇದ್ದಾರೆ. ಒಬ್ಬರು ಸಾತ್ವಿಕ ವೈದ್ಯ, ಇನ್ನೊಬ್ಬ ಸಾನ್ವಿಕ ವೈದ್ಯ ಅಂತೇಳಿ. ಇನ್ನೊಂದಪ್ಪ ಇವತ್ತು ಇಂಜಿನಿಯರ್ಸ್ ಡೇ ಇವತ್ತು. ಹಾಗಾಗಿ ಎಲ್ಲ ನಮ್ಮ ಪ್ರತಿಯೊಬ್ಬರು ಮಕ್ಕಳು ಕೂಡ ತಮ್ಮ ತಮ್ಮ ಒಂದು ಅನಿಸಿಕೆಗಳನ್ನು, ತಮ್ಮ ತಮ್ಮ ಒಂದು ಚಾಣಕ್ಯತೆಯನ್ನು ತೋರಿಸ್ತಾ ಇದ್ದಾರೆ ಎಲ್ಲರೂ. ಅದು ನಮಗೊಂದು ಖುಷಿ ತಂದ ಸಂಗತಿ. ಇದು ಒಂದು ವಿಷಯ. ಇದು ನಮಗೇನಂತಂದರೆ ಈ ಶಾಲೆಯ ಒಂದು ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಇದು ಕಾರ್ಯಕ್ರಮ ಭಾಳ ಸಂತೋಷದ ಐತಿ. ಎಲ್ಲ ವಿದ್ಯಾರ್ಥಿಗಳು ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು, ಉನ್ನತ ರೀತಿಯಲ್ಲಿ ಹೋಗ್ಬೇಕಂತ ನಮಗೊಂದು ಅಭಿಲಾಷೆ ಇದೆ.
ಮೊಟ್ಟ ಮೊದಲಿಗೆ ಇಂದಿನ ಇಂಜಿನಿಯರ್ಸ್ ಡೇ ದಿನಾಚರಣೆಯನ್ನು ನಡೆಸಲು ಅವಕಾಶ ಕಲ್ಪಿಸಿದ ಎಲ್ಲ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ವಿಭಾಗದ ಇಂಜಿನಿಯರ್ಸ್ಗಳಿಗೆ ಮೊಟ್ಟ ಮೊದಲಿಗೆ ಧನ್ಯವಾದಗಳು. ನಮ್ಮ ದೈನಂದಿನ ಜೀವನದಿಂದ ಹಿಡಿದು ದೇಶದ ರಕ್ಷಣೆ ವಿಭಾಗದಲ್ಲೂ ಕೂಡ ಈ ಕ್ಷೇತ್ರದ ಕೊಡುಗೆ ಅಪಾರ. ಈ ದಿನಾಚರಣೆಯ ಮುಖ್ಯ ಉದ್ದೇಶ ಮಕ್ಕಳಲ್ಲಿ ಸ್ವಯಂ ಪ್ರೇರಣೆ ಹಾಗೂ ಆತ್ಮವಿಶ್ವಾಸವನ್ನು ಹುಟ್ಟಿಸುವುದು. ಮಕ್ಕಳು ಈ ಕೊಡುಗೆಗಳಿಂದ ಸ್ವಯಂ ಪ್ರೇರಿತರಾಗಿ ಆತ್ಮವಿಶ್ವಾಸದಿಂದ ತಮಗೆ ಇಷ್ಟವಾದ ಕ್ಷೇತ್ರದಲ್ಲಿ ಕೊಡುಗೆಗಳನ್ನು ನೀಡುವಂತೆ ಅವರನ್ನು ಸಿದ್ಧಪಡಿಸುವುದೇ ಈ ದಿನದ ಉದ್ದೇಶವಾಗಿದೆ.
ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಹಲವಾರು ವಿಭಾಗಗಳಿವೆ. ಕೆಲವು ನಮಗೆ ತುಂಬಾ ಪರಿಚಯವಾಗಿವೆ, ಇನ್ನು ಕೆಲವು ಅಂದ್ರೆ ಈಗ ಮರೀನ್ ಇಂಜಿನಿಯರಿಂಗ್, ಟೆಕ್ಸ್ಟೈಲ್, ಈ ತರ ಹಲವಾರು ವಿಭಾಗಗಳು ಈ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿವೆ. ಸೊ ಈ ದಿನದ ಒಂದು ಮುಖ್ಯ ಉದ್ದೇಶ ಹಾಗೂ ಅಪಾರವಾದ ಈ ಕೊಡುಗೆಯನ್ನ ನಾವು ಸ್ಮರಿಸಿ ಮಕ್ಕಳನ್ನು ಇಂತಹ ಮುಖ್ಯ ಕೌಶಲ್ಯಗಳನ್ನು ಬೆಳೆಸುವಂತೆ ಅವರನ್ನು ಸಿದ್ಧಪಡಿಸುವುದಾಗಿದೆ. ಇಂದಿನ ದಿನ ನಾನು ಎಲ್ಲ ಪಾಲಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮಕ್ಕಳನ್ನು ಸ್ವತಃ ತಾವೇ ಸ್ವಯಂ ಪ್ರೇರಿತರಾಗಿ ಆತ್ಮವಿಶ್ವಾಸದಿಂದ ಕೌಶಲ್ಯಗಳನ್ನು ಕಲಿಯುವಂತೆ ಪ್ರೇರೇಪಿಸುವುದು ಹಾಗೂ ಪ್ರೋತ್ಸಾಹಿಸುವುದಾಗಿದೆ. ಸೊ ಎಲ್ಲ ಪಾಲಕರು ಮಕ್ಕಳು ಇಂದಿನ ವಿಶೇಷ ಶಿಕ್ಷಕರ ಸಹಾಯದಿಂದ ಕೆಲವು ಪ್ರಾಜೆಕ್ಟ್ಗಳನ್ನು ಮಾಡಿದ್ದಾರೆ. ಅವರ ಜ್ಞಾನವನ್ನು ಪರಿಶೀಲಿಸಿ, ಪ್ರೋತ್ಸಾಹಿಸಿ ಹಾಗೂ ಅವರ ಜ್ಞಾನಾಭಿವೃದ್ಧಿಗೆ ಸಹಕರಿಸಬೇಕಾಗಿ ವಿನಂತಿ. ಧನ್ಯವಾದಗಳು.
ಈ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಇಂಜಿನಿಯರ್ಸ್ ಡೇ ಅನ್ನು ನಾವು ಆಚರಿಸ್ತಾ ಇದ್ದೀವಿ. ಇದು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜಯಂತಿಯ ಇಂಜಿನಿಯರ್ಸ್ ಡೇ ಆಚರಣೆ ಮಾಡ್ತಾ ಇದ್ದೀವಿ. ಇಂಜಿನಿಯರಿಂಗ್ ಅಂತ ಹೇಳಿದ್ರೆ ಒಂದು ಯಾವ್ದಾದ್ರು ಇರುವಂತ ಪ್ರಾಬ್ಲಮ್ ಅನ್ನ ಒಂದು ಸ್ಟ್ರಕ್ಚರ್ಡ್ ಮುಖಾಂತರ ಇನ್ನೋವೇಷನ್ ಆಗಿ, ಕ್ರಿಯೇಟಿವ್ ಆಗಿ ಆ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡುವಂತ ಇರೋ ಸ್ಕಿಲ್ ಸೆಟ್ಗೆ ನಾವು ಇಂಜಿನಿಯರ್ ಅಂತ ಕರಿತೀವಿ. ನಾವು PUC ಆದ ನಂತರ ಮಕ್ಕಳು ಇಂಜಿನಿಯರಿಂಗ್ ಹೋದಾಗ ಆವಾಗ ನಾವು ಸ್ಕಿಲ್ ಕಲಿಬೇಕು ಅನ್ನುವಂಥದ್ದು ಏನಲ್ಲ, ಅದನ್ನ ಪ್ರಾಥಮಿಕ ಹಂತದಲ್ಲೇ ನಾವು ಕಲಿಬಹುದು. ಹಂಗಾಗಿ ಪ್ರತಿ ವರ್ಷ ಕೂಡ ನಾವು ನಮ್ಮ ಶಾಲೆಯಲ್ಲಿ ಮಕ್ಕಳನ್ನ ತಮ್ಮಲ್ಲಿರ್ತಕ್ಕಂಥ ಸ್ಕಿಲ್ಗಳನ್ನ ಬಳಸಿ ಯಾವ್ದಾದ್ರು ಒಂದು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಬೋದು ಅನ್ನುವಂಥದ್ದನ್ನ ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಇವತ್ತಿನ ದಿನ ಬಹಳಷ್ಟು ಮಕ್ಕಳು ಬೇರೆ ಬೇರೆ ಮಾಡೆಲ್ಗಳನ್ನ ಮಾಡಿದ್ದಾರೆ. ಆ ಮಾಡೆಲ್ಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯ ಹೇಗಿದೆ, ಅದನ್ನ ನಾವು ಹೇಗೆ ಅವ್ರನ್ನ ಸಪೋರ್ಟ್ ಮಾಡ್ಬೇಕು ಅನ್ನುವಂಥದ್ದನ್ನ. ಇವತ್ತಿನ ದಿನ ಎಲ್ಲ ಪಾಲಕರು ತಮ್ಮ ಮಕ್ಕಳ ಜೊತೆಗೆ ಕೂತ್ಕೊಂಡು ಈ ಇಂಜಿನಿಯರ್ಸ್ ಮಾಡೆಲ್ಗಳನ್ನ ಮಾಡೋದಕ್ಕೆ ಸಹಕಾರ ಮಾಡಿದ್ದೀರಿ, ನಿಮಗೂ ಧನ್ಯವಾದಗಳು. ಹಾಗೆ ಶಾಲೆಯ ಶಿಕ್ಷಕರು ಕೂಡ ಈ ಮಾಡೆಲ್ಗಳನ್ನ ಮಾಡೋದಕ್ಕೋಸ್ಕರ ಮಕ್ಕಳಿಗೆ ಜ್ಞಾನವನ್ನ ನೀಡಿದ್ರಿ, ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಇಂಜಿನಿಯರ್ಸ್ ಡೇ ಅಂತ ಹೇಳ್ತಾ, ಪ್ರತಿದಿನ ಮಕ್ಕಳು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಾ ಇರ್ಬೇಕು, ತಮ್ಮಲ್ಲಿರ್ತಕ್ಕಂಥ ಇಂಜಿನಿಯರ್ ಕಾನ್ಸೆಪ್ಟ್ಗಳನ್ನು ಹೊರಗೆ ಹಾಕ್ತಾ ಇರ್ಬೇಕು. ಅದಕ್ಕೆ ಪಾಲಕರು ತಮ್ಮ ಸಮಯ ಮತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನ ಮಕ್ಕಳಿಗೆ ನೀಡಿದಾಗದಲ್ಲಿ ಒಂದಿಲ್ಲ ಒಂದು ದಿನ ನಮ್ಮ ಮಕ್ಕಳು ಕೂಡ ಗ್ರೇಟ್ ಇಂಜಿನಿಯರ್ಸ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಶುಭೋದಯ. Happy Engineers Day. ಎಲ್ಲ ಮಕ್ಕಳು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. Once again, happy Engineers Day.
Engineers Day. ನಿಜವಾಗ್ಲೂ ಇವತ್ತು ತುಂಬಾ ಖುಷಿ ಆಗ್ತಿದೆ. ಏನಂದ್ರೆ ಫಸ್ಟ್ ನರ್ಸರಿಯಿಂದ ಅಪ್ ಟು ನೈನ್ತ್ ಸ್ಟ್ಯಾಂಡರ್ಡ್ ತನಕ ಮಕ್ಕಳು ತುಂಬಾ ಚೆನ್ನಾಗಿ ಮಾಡೆಲ್ಸ್ ಮಾಡಿದ್ದಾರೆ. ಎಕ್ಸ್ಪ್ಲೈನ್ ಕೂಡ ನರ್ಸರಿ ಮಕ್ಕಳಾಗಿರ್ಬೋದು, ಜೂನಿಯರ್ ಕೆಜಿ, ಸೀನಿಯರ್ ಕೆಜಿ ಮಕ್ಕಳು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆಮೇಲೆ ಮಾಡೆಲ್ಸ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ.